ನಮಸ್ಕಾರ ಸ್ನೇಹಿತರೆ, Mastermind Raju ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮಲ್ಲಿ ಹಲವರನ್ನು ಕಾಡುವ ಸಮಸ್ಯೆಯಾದ ಕೇಶಹೀನತೆಯ ಬಗ್ಗೆ ಮಾತಾಡೋಣ. ನಮಗೆಲ್ಲ ಒಂದಲ್ಲ ಒಂದು ಬಾರಿಗೆ ಕೇಶಹೀನತೆ ಎದುರಿಸಬೇಕಾಗುತ್ತದೆ. ಅದಕ್ಕೆ ಏಕೆ ನಡೆಯುತ್ತದೆ ಮತ್ತು ಏನು ಪರಿಹಾರವಿದೆ ಎಂದು ತಿಳಿದುಕೊಳ್ಳೋಣ. ಕೇಶಹೀನತೆಯ ವಿಧಗಳು. ಮೊದಲು, ಎಲ್ಲಾ ಕೇಶಹೀನತೆ ಒಂದೇ ರೀತಿಯಲ್ಲ. ತಾತ್ಕಾಲಿಕ, ವಂಶಾನುಗತ ಮತ್ತು ಒತ್ತಡದಿಂದ ಉಂಟಾಗುವ ಕೇಶಹೀನತೆ ಇವೆ. ನಮಗೆ ಯಾವ ವಿಧದ ಕೇಶಹೀನತೆ ಇದ್ದೆಂದು ತಿಳಿಯುವ ಮೂಲಕ ನಾವು ಅದನ್ನು ಹೇಗೆ ನಿಭಾಯಿಸಬೇಕೆಂದು ತಿಳಿದುಕೊಳ್ಳಬಹುದು. ಸಾಮಾನ್ಯ ಕಾರಣಗಳು: ವಂಶಾನುಸಾರ ಮತ್ತು ಹಾರ್ಮೋನ್ಗಳು. ಒಂದು ಪ್ರಮುಖ ಕಾರಣ ನಮ್ಮ ವಂಶ. ನಮ್ಮ ತಾಯ್ತಂದೆಗೆ ಕೇಶಹೀನತೆ ಇದ್ದರೆ ನಮಗೂ ಬರಬಹುದು. ಜೊತೆಗೆ ಹಾರ್ಮೋನಲ್ ಬದಲಾವಣೆಗಳು ಕೂಡ ಕಾರಣವಾಗಬಹುದು. ಉದಾಹರಣೆಗೆ, ಗರ್ಭಧಾರಣೆ ಅಥವಾ ಮೆನೋಪಾಸ್ ಸಮಯದಲ್ಲಿ ಮಹಿಳೆಯರಿಗೆ ಹೆಚ್ಚು ಕೇಶಹೀನತೆ ಕಾಣಬಹುದು. ಆಹಾರ ಪೋಷಣಾ ಕೊರತೆಗಳು. ನಾವು ತಿನ್ನುವ ಆಹಾರವು ಕೇಶಹೀನತೆಯ ಮೇಲೆ ಪ್ರಭಾವ ಬೀರುತ್ತದೆ. ಪ್ರೋಟೀನ್, ವಿಟಮಿನ್ಗಳು, B12, D ಮತ್ತು ಇ ಮತ್ತು ಖನಿಜಗಳ ಐರನ್ ಮತ್ತು ಜಿಂಕ್ ಕೊರತೆಯಿಂದ ನಮ್ಮ ಕೂದಲಿಗೆ ಬಲ ಕಡಿಮೆಯಾಗುತ್ತದೆ. ಒತ್ತಡ ಮತ್ತು ಆತಂಕ. ಒತ್ತಡ ನಮ್ಮ ದೇಹದ ಅತಿದೊಡ್ಡ ಶತ್ರು. ಇದರಿಂದ ಕೂದಲು ಬಿರುಕು ಹೊಡೆಯುತ್ತದೆ. ಒತ್ತಡದಿಂದ ಕೂದಲು ಬೆಳೆಯುವ ಚಕ್ರ ನಿಂತು ಹೋಗಿ ತ್ವರಿತವಾಗಿ ಹಾರಿಬಿಡಬಹುದು. ಜೀವನಶೈಲಿಯ ಕಾರಣಗಳು. ತಪ್ಪು ಶಾಂಪೂ ಬಳಸುವುದು, ಅತಿಯಾದ ಸ್ಟೈಲಿಂಗ್ ಉತ್ಪನ್ನಗಳು ಬಳಸುವುದು ಕೂದಲಿಗೆ ಹಾನಿಯುಂಟು ಮಾಡುತ್ತವೆ. ಕೇಶವಿನ್ಯಾಸಗಳು ಮತ್ತು ಹೆಚ್ಚು ಬ್ರಷಿಂಗ್ ಅವಶ್ಯಕತೆ ಇಲ್ಲದೆ ಬೇಡ. ಪರಿಸರದ ಪರಿಣಾಮಗಳು. ಕಲುಷಿತ ವಾತಾವರಣ, ಸೂರ್ಯರಶ್ಮಿ ಮತ್ತು ಧೂಳು ಕೂಡ ಕೂದಲಿನ ಮೇಲೆ ಪರಿಣಾಮ ಬೀರುತ್ತದೆ. ಸಮಯದೊಂದಿಗೆ ಇದು ಕೂದಲನ್ನು ಬಿರುಕು ಮಾಡುತ್ತದೆ. ವೈದ್ಯಕೀಯ ಸಮಸ್ಯೆಗಳು. ಥೈರಾಯ್ಡ್ ಅಸಮತೋಲನ. ಥೈರಾಯ್ಡ್ ಸಮಸ್ಯೆಗಳು ದೇಹದ ಕೇಶಹೀನತೆಗೆ ಕಾರಣವಾಗಬಹುದು. ಕೇಶಹೀನತೆ ತೀವ್ರವಾಗಿದ್ರೆ ತಜ್ಞರನ್ನು ಸಂಪರ್ಕಿಸೋದು ಉತ್ತಮ. ಅಲೋಪೇಶಿಯಾ ಮತ್ತು ಇತರ ತ್ವಚಾ ಸಮಸ್ಯೆಗಳು. ಅಲೋಪೇಶಿಯಾ ಎನ್ನುವ ಅತೀವ ಸಮಸ್ಯೆಯಿಂದ ಕೂದಲು ಉದುರಬಹುದು. ಜೊತೆಗೆ ತಲೆಯ ಮೇಲಿನ ಡ್ಯಾಂಡ್ರಫ್ ಮತ್ತು ಇನ್ಫೆಕ್ಷನ್ ಕೂಡ ಕಾರಣಗಳಾಗುತ್ತವೆ. ಪರಿಹಾರ ಮತ್ತು ಮುನ್ನೆಚ್ಚರಿಕೆಗಳು. ಅಂದ ಹಾಗೆ ಪರಿಹಾರಗಳನ್ನು ನೋಡೋಣ. ಸಮತೋಲನ ಆಹಾರ, ಒತ್ತಡ ನಿರ್ವಹಣೆ, ನೀರು ಕುಡಿಯುವುದು ಮತ್ತು ಉತ್ತಮ ಕೂದಲಿನ ಆರೈಕೆ ಮಾಡುವ ಮೂಲಕ ನಮ್ಮ ಕೂದಲಿಗೆ ಸಹಾಯ ಮಾಡಬಹುದು. ಇಂದು ನಾವು ತುಂಬಾ ವಿಷಯಗಳನ್ನು ಚರ್ಚಿಸಿದ್ದೇವೆ, ಆದರೆ ಪ್ರತಿಯೊಬ್ಬರ ಕೂದಲಿನ ಪ್ರಯಾಣ ಅತಿ ವಿಭಿನ್ನವಾಗಿದೆ. ಆರೋಗ್ಯಕರ ಜೀವನಶೈಲಿಯನ್ನು ಕಾಪಾಡಿಕೊಳ್ಳಲು ಮತ್ತು ಇತರ ಉಪಯುಕ್ತ ಸಲಹೆಗಳನ್ನು ತಿಳಿಯಲು Mastermind Raju ಚಾನೆಲ್ಗೆ ಚಂದಾದಾರರಾಗಿ. ಜೀವನದ ಸವಾಲುಗಳನ್ನು ನಮ್ಮ ಬುದ್ಧಿವಂತ ಅನಾವರಣಗಳೊಂದಿಗೆ ಎದುರಿಸೋಣ.